ನಮಸ್ಕಾರ ಸ್ನೇಹಿತರೆ, ನಮ್ಮ Kannada saahitya siri ಕನ್ನಡತಿ ಸೌಜನ್ಯ ಯೂಟ್ಯೂಬ್ ವಾಹಿನಿಯಲ್ಲಿ ನಾವು ಬದುಕಿಗೊಂದು ಸ್ಫೂರ್ತಿ ಎನ್ನುವಂತಹ ಸರಣಿಗಳನ್ನ ಈಗಾಗ್ಲೇ ಮಾಡ್ಕೋತಾ ಬಂದಿದ್ದೀವಿ. ಇವತ್ತಿನ ಬದುಕಿಗೊಂದು ಸ್ಫೂರ್ತಿ ಕಾರ್ಯಕ್ರಮದ ಸ್ಫೂರ್ತಿದಾಯಕ ವ್ಯಕ್ತಿಯ ಹೆಸರು ಭವಿತಾ ಬಿ. ಇವರ ಮಾತನ್ನ ಕೇಳಿದ್ರೆ, ಇವರನ್ನ ನೋಡಿದ್ರೆ ಎಲ್ಲರಿಗೂ ಕೂಡ ಸ್ಫೂರ್ತಿದಾಯಕ ಅಂತ ಅನ್ಸುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಯಾವುದೇ ದೈಹಿಕ ನ್ಯೂನ್ಯತೆಯು ಕೂಡ ಒಬ್ಬ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸಾಧಿಸಿ ತೋರಿಸಿರುವಂತಹ ಛಲಗಾತಿ, ಸಾಧನೆಯ ಹಾದಿಯತ್ತ ಮುನ್ನುಗ್ತಾ ಇರುವಂತಹ ಭವಿತಾ ಅವರನ್ನ ಇವತ್ತು ನಾವು ನಿಮಗೆ ಬದುಕಿಗೊಂದು ಸ್ಫೂರ್ತಿ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡ್ಕೊಳ್ಳಲಿದ್ದೇವೆ. ಬನ್ನಿ ಸ್ನೇಹಿತರೆ. ನೋಡಿ ವೀಕ್ಷಕರೇ, ಇವರೇ ಭವಿತಾ ಬಿ, ಇವತ್ತಿನ ನಮ್ಮ ಬದುಕಿಗೊಂದು ಸ್ಫೂರ್ತಿ ಕಾರ್ಯಕ್ರಮದ ಸ್ಫೂರ್ತಿದಾಯಕ ವ್ಯಕ್ತಿ. ಬನ್ನಿ ಮಾತಾಡ್ಸೋಣ. ನಮಸ್ಕಾರ ಭವಿತಾ ಅವರೇ.
ನಮಸ್ಕಾರ ಮೇಡಮ್.
ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ.
ಹೇಗ್ ನಡೀತಾ ಇದೆ ಜೀವನ ಅಂತ ಹೇಳಿ?
ಜೀವನ ಕೂಡ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ನಡೀತಾ ಇದೆ. ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ, ನಿಮ್ಮ ಒಂದು ಆ ನಗುವೆ ನಮ್ಗೆ ಮತ್ತಷ್ಟು ಸ್ಫೂರ್ತಿ ಅಂತ ಅನಿಸ್ತಾ ಇದೆ ಈ ಕಾರ್ಯಕ್ರಮ ನಡ್ಸ್ಕೊಳ್ಳೋದಕ್ಕೆ. ಮತ್ತೊಮ್ಮೆ ನಮ್ಮ ಈ ಬದುಕಿಗೊಂದು ಸ್ಫೂರ್ತಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೊಡ್ತಾ ಇದ್ದೇನೆ.
ಧನ್ಯವಾದಗಳು ಮೇಡಮ್. ಹಾಗೆ ಎಲ್ಲರಿಗೂ, ನಿಮ್ಮ ಚಾನೆಲ್ನ ವೀಕ್ಷಕರಿಗೂ ಕೂಡ ನನ್ನ ನಮಸ್ಕಾರಗಳು.
ವೀಕ್ಷಕರೇ, ಭವಿತಾ ಅವರ ಸಾಧನೆಗಳನ್ನ ಕೇಳ್ತಾ ಇದ್ರೆ ತುಂಬಾ ಖುಷಿ ಆಗತ್ತೆ ಹಾಗೂ ನಮಗೂ ಕೂಡ ಸ್ಫೂರ್ತಿ ಬರುತ್ತೆ. ಯಾಕೆ ಹೇಳ್ತಾ ಇದೀನಿ ಈ ವಿಷಯ ಅಂತ ಹೇಳಿದ್ರೆ, ತಮ್ಮ ಹುಟ್ಟಿನಿಂದಲೇ ತನ್ನ ಎರಡೂ ಕಣ್ಣುಗಳನ್ನ ಕಳೆದುಕೊಂಡಂತಹ ಭವಿತಾ ಯಾವತ್ತೂ ಕೂಡ ಎದೆ ಗುಂದ್ಲೇ ಇಲ್ಲ. ಆಕೆ ತನ್ನ ಸಾಧನೆಯತ್ತ ಹೆಜ್ಜೆಗಳನ್ನ ಹಾಕ್ತಲೇ ಬಂದಿದ್ದಾರೆ. ಅಂದ್ರೆ ಹುಟ್ಟಿನಿಂದಲೇ ತನ್ನ ಎರಡು ಕಣ್ಣುಗಳನ್ನ ಕಳೆದುಕೊಂಡ್ರು ಸಮೇತ ತನ್ನ ಶಿಕ್ಷಣಕ್ಕೆ ಯಾವುದೇ ಕುಂದುಕೊರತೆ ಬರದಂತೆ ಈಗ ಈಕೆ ತನ್ನ MA ಪದವಿಯನ್ನ ಕನ್ನಡ ವಿಷಯದಲ್ಲಿ ಪಡೆದಿದ್ದು ಹಾಗೂ JRF NET ಯನ್ನ ಕೂಡ ಈಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ PhD ಪದವಿಯನ್ನ ಈಕೆ ಮಾಡ್ತಾ ಇದ್ದಾರೆ. ಮೈಸೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಈಕೆ ತನ್ನ PhD ಪದವಿಯನ್ನ ಪಡಿತಾ ಇದ್ದಾರೆ. ಅಂದ್ರೆ ಎಷ್ಟೊಂದು ಸಲ ನಮ್ಗೆ ಎಲ್ಲವೂ ಕೂಡ ಇದ್ರೂ ಸಮೇತ ಓದೋದಕ್ಕೆ, ವಿದ್ಯಾಭ್ಯಾಸವನ್ನ ಪಡೆಯೋದಕ್ಕೆ ಹಿಂದೆ ಮುಂದೆ ನೋಡುವಂತಹ ವಿದ್ಯಾರ್ಥಿಗಳಿರುವಂತಹ ಈ ಕಾಲದಲ್ಲಿ ಆಕೆ ತನಗೆ ಬಂದಿರುವಂತಹ ದೈಹಿಕ ನ್ಯೂನ್ಯತೆ ತನ್ನ ಸಾಧನೆಗೆ ಕಿಂಚಿತ್ತೂ ಕೂಡ ಯಾವುದೇ ತೊಂದರೆಯನ್ನ ಕೊಡೋದಿಲ್ಲ ಅಂತ ಹೇಳಿ ಮುನ್ನುಗ್ತಾ ಇರುವಂತಹ ಛಲಗಾತಿ ಭವಿತಾ ಅವರು PhD ಪದವಿಯನ್ನ ಪಡಿತಾ ಇದ್ದಾರೆ ಹಾಗೂ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾ ಇದ್ದಾರೆ. ತನ್ನ ಕುಟುಂಬಕ್ಕೂ ಸಮೇತ ಈಕೆ ಇವತ್ತು ಆಧಾರ ಸ್ತಂಭವಾಗಿ ನಿಂತಿದ್ದಾರೆ. ಜೊತೆಗೆ ಇದಷ್ಟೇ ಅಲ್ಲದೆ ಈಕೆ ಸಂಗೀತ ಕ್ಷೇತ್ರದಲ್ಲೂ ಕೂಡ ಸಾಧನೆಯತ್ತ ಸಾಧನೆಯನ್ನ ಮಾಡುವತ್ತ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಈಗಾಗ್ಲೇ ನಮ್ಮ ಹೆಸರಾಂತ ಸಂಗೀತದ ಒಂದು ಕ್ಷೇತ್ರದಲ್ಲೇ ಹೆಸರುವಾಸಿ ಪಡೆದಿರುವಂತಹ ಬಾಲಸುಬ್ರಹ್ಮಣ್ಯ ಸರ್ ಅವರನ್ನ ಎದೆ ತುಂಬಿ ಆಡುವೆನು ಅನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ತನ್ನ ಆಡಿಷನ್ ಅನ್ನ ಕೊಟ್ಟಿರ್ತಾರೆ. ಜೊತೆಗೆ ಸರಿಗಮಪ ಅಲ್ಲಿ ಕೂಡ ಆಕೆ ತನ್ನ ಆಡಿಷನ್ ಅನ್ನ ಕೊಟ್ಟಿರ್ತಾರೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಹಾಡುವಂತಹ ಕಂಠ ಭವಿತಾ ಅವರಿಗೆ ಇದೆ. ಇಷ್ಟೆಲ್ಲ ಸಾಧನೆಯನ್ನ ಮಾಡಿರುವಂತಹ ಭವಿತಾ ಅವರು ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಸ್ಫೂರ್ತಿದಾಯಕ ವ್ಯಕ್ತಿಯಾಗಿ ಸಿಕ್ಕಿರೋದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ.
ಭವಿತಾ ಅವರೇ, ಇವತ್ತಿನ ನಮ್ಮ ಬದುಕಿಗೊಂದು ಸ್ಫೂರ್ತಿ ಕಾರ್ಯಕ್ರಮಕ್ಕೆ ನಿಮ್ಮ ಅಮೂಲ್ಯವಾದಂತಹ ಸಮಯವನ್ನ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು. ಮೊದಲಿಗೆ ನಿಮ್ಮ ಒಂದು ಪರಿಚಯವನ್ನ ಮಾಡ್ಕೊಡೋದಾದ್ರೆ ನಮ್ಮ ವೀಕ್ಷಕರಿಗೆ.
ಆಗ್ಲಿ ಮೇಡಮ್, ನನ್ನ ಊರು ಹರದನಹಳ್ಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ಇಲ್ಲಿ ನನ್ನ ಅಪ್ಪ, ಅಮ್ಮ, ತಂಗಿ ಇಬ್ರು, ತಮ್ಮ ಒಬ್ಬ, ಮತ್ತೆ ನಾನು. ಅದಲ್ಲದೆ ಅಜ್ಜ ಅಜ್ಜಿ, ನಮ್ದೆಲ್ಲ ಕೂಡು ಕುಟುಂಬ ಮೇಡಮ್.
ನಾವು ಈ ಸಮಾಜದಲ್ಲಿ ನೋಡ್ತಾನೆ ಇದ್ದೀವಿ, ಇವತ್ತಿನ ವಿದ್ಯಾರ್ಥಿಗಳು ಹೇಗಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮನೇಲಿ ತಂದೆ ತಾಯಿ ಓದಿಸ್ತೀನಿ ಅಂತ ಹೇಳಿದ್ರು ಓದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂತದ್ರಲ್ಲಿ ನೀವು ಇವತ್ತು PhD ಮಾಡ್ತಾ ಇದ್ದೀರಾ ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ವಿಭಾಗದಲ್ಲಿ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಸಾಧನೆ ಅದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಗೆ ಯಾವತ್ತೂ ಕೂಡ ಈ ಒಂದು ದೈಹಿಕ ನ್ಯೂನ್ಯತೆ ಇದ್ರು ಸಮೇತ ನಿಮ್ಮ ತಂದೆ ತಾಯಿಯ ಬೆಂಬಲ ಹೇಗಿತ್ತು? ನೀನ್ ಮಾಡ್ತೀಯಾ ಮಾಡು ಅಂತ ಹೇಳಿ ಇಲ್ಲಿಯವರೆಗೂ ಕಳ್ಸಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿ, ನಿಮ್ಮ ಕುಟುಂಬದ ಬೆಂಬಲ ನಿಮ್ಮ ಶಿಕ್ಷಣಕ್ಕೆ ಹೇಗಿತ್ತು ಅಂತ ಹೇಳಿ.
ಆಗ್ಲಿ ಮೇಡಮ್, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಮಗು ಕೂಡ ತನ್ನ ಏಳಿಗೆಯನ್ನ ಕಾಣ್ಬೇಕಾದ್ರೆ ಅಪ್ಪ ಅಮ್ಮನೇ ಮೊದಲನೇ ಕಾರಣ ಅಂತ ಹೇಳ್ತೀನಿ ನಾನು. ಯಾಕಂತಂದ್ರೆ ಅವರ ಒಂದು ಕಷ್ಟಗಳನ್ನ ತಾವು ಬದಿಗೊತ್ತಿ ನಮ್ಮ ಒಂದು ಶ್ರೇಯೋಭಿವೃದ್ಧಿಗಾಗಿ ಎಷ್ಟು ಶ್ರಮಿಸ್ತಾರೆ ಅಂದ್ರೆ ಅದು ನನ್ನ ತಂದೆ ತಾಯಿಗಳನ್ನ ನೋಡಿದಾಗ ನನ್ಗೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಸಾಮಾನ್ಯ ಒಂದ್ ಮಗು ಓದ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ತಾರೋ ಅದರ 2 ಪಟ್ಟರಷ್ಟು ನಮ್ಮ ಅಪ್ಪ ಅಮ್ಮ ನನ್ಗೆ ಶ್ರಮವನ್ನ ಇಟ್ಟು ಮತ್ತೆ ಅವ್ರ ಕಷ್ಟಗಳನ್ನೆಲ್ಲ ಬದಿಗೊತ್ತಿ ನನ್ನನ್ನ ಛಲಗಾತಿಯಾಗಿ ಬೆಳೆಸೋದಕ್ಕೆ ಅವರು ಪ್ರಮುಖ ಪಾತ್ರ ವಹಿಸ್ತಾರೆ ಅಂತ ಹೇಳ್ಬೋದು ಮೇಡಮ್. ನನ್ನ ಒಂದು ಶಿಕ್ಷಣದ ಬಗ್ಗೆ ಹೇಳೋದಾದ್ರೆ ಇವಾಗ ಅಪ್ಪ ಅಮ್ಮನೇ ನಮ್ಗೆ ಮೊದಲನೇ ಒಂದು ಗುರುಗಳು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಮನೆಯೇ ಮೊದಲ ಶಾಲೆ, ತಾಯಿಯೇ ಮೊದಲ ಗುರು ಅನ್ನುವಂತೆ ನನ್ನ ತಂದೆ ತಾಯಿಗಳು ನನ್ನ ಈ ಒಂದು ಹಂತಕ್ಕೆ ಬರೋದಕ್ಕೆ ಕಾರಣಕರ್ತರು ಅಂತ ನಾನು ಪ್ರತಿ ಒಂದು ಕ್ಷಣನೂ ಕೂಡ ಅವ್ರಿಗೆ ನಾನು ಕೃತಜ್ಞಳಾಗಿರ್ತೀನಿ. ಇನ್ನು ನಾನು 1ರಿಂದ 6ನೇ ತರಗತಿವರೆಗೆ ನನ್ನ ಊರಾದಂತಹ ಹರದನಹಳ್ಳಿಯಲ್ಲಿಯೇ 6ನೇ ಕ್ಲಾಸ್ವರೆಗೂ ಕೂಡ ನನ್ನ ವಿದ್ಯಾಭ್ಯಾಸ ಆಗುತ್ತೆ. ಅಲ್ಲಿನ ನನ್ನ ಶಿಕ್ಷಕರು ಮೈಸೂರಿಗೆ ಈ ಹುಡುಗಿನ ಕರ್ಕೊಂಡೋಗಿ ಸೇರಿಸಿ, ಇಲ್ಲಾಂದ್ರೆ ಇಲ್ಲಿ ಎಲ್ಲಾನು ಕಲಿತಾಳೆ, ಆದ್ರೆ ಅವಳ ಒಂದು ಏಳಿಗೆಗೆ ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ತುಂಬಾ ಟೀಚರ್ಸ್ ಎಲ್ಲ ಸಹಕಾರ ನೀಡಿರು. ಅದರಲ್ಲಿ ನಾನು ಪ್ರಮುಖವಾಗಿ ನೆನ್ಸ್ಕೊಳ್ಳೋದು ಶಾಂತಾ ಮೇಡಮ್. ಅವರು ಮೈಸೂರಿಗೆ ನನ್ನನ್ನ ಕರ್ಕೊಂಡೋಗಿ ಸೇರ್ಸೋದಕ್ಕೆ ಅನುಕೂಲ ಮಾಡಿಕೊಟ್ರು. ಅಲ್ಲಿ ನಾನು 6ರಿಂದ 10ನೇ ತರಗತಿವರೆಗೆ ರಂಗರಾವ್ ಶಾಲೆಯಲ್ಲಿ, ನಮ್ಮ ರಂಗರಾವ್ ಸ್ಮಾರಕ ಅಂಧ ಹೆಣ್ಣು ಮಕ್ಕಳ ಉಚಿತ ವಸತಿ ಶಾಲೆಯಲ್ಲಿ ಗುರು ಸರ್ ಮತ್ತೆ ಮೂರ್ತಿ ಸರ್ ಅವರ ಸಹಕಾರದಲ್ಲಿ ನಾನು 6ರಿಂದ 10ನೇ ತರಗತಿಯನ್ನ ಮುಗಿಸ್ದೆ. ಅಲ್ಲೂ ಕೂಡ ಟೀಚರ್ಸ್ ಎಲ್ಲ ತುಂಬಾ ಸಪೋರ್ಟಿವ್ ಆಗಿದ್ರು. ನಾನಲ್ಲಿ ಸಂಗೀತವನ್ನ ಕಲಿತೆ, ಜೂನಿಯರ್ ಸಂಗೀತ ಪಾಸ್ ಮಾಡ್ಕೊಂಡೆ. ಈ ರೀತಿ ನನ್ನ ಒಂದು ಬಾಲ್ಯದ ಶಿಕ್ಷಣ ಮುಗಿಯುತ್ತಾ ಬರುತ್ತೆ ಮ್ಯಾಮ್. ಅದಾದ್ಮೇಲೆ ನಂದು PUC ಬಂದು ಒಮ್ಮರಗಳ್ಳಿ HD ಕೋಟೆ ತಾಲೂಕು. ಇಲ್ಲಿ ನನ್ಗೆ PUC, ಇಲ್ಲಿ ನನ್ಗೆ ನಿಜವಾದ ಲೈಫ್ ಅಂದ್ರೆ ಏನು ಅನ್ನೋದು ಶುರುವಾಗುತ್ತೆ ಮ್ಯಾಮ್. ಯಾಕಂತಂದ್ರೆ ನಾನು 1ರಿಂದ 6, 6ರಿಂದ 10 ಎಲ್ಲ ನಮ್ದು ಚಿಕ್ಕದು ಜೀವನ, ಏನು ಗೊತ್ತಾಗೋದಿರಲ್ಲ. PUC ಬಂದ್ಮೇಲೆ ನನ್ನ ಒಂದು ಜೀವನ ಹೇಗೆ ಅನ್ನೋ ಒಂದು ಪ್ರಶ್ನಾರ್ಥಕವಾದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಪ್ರತಿಯೊಬ್ರು ನಮ್ಮ ಟೀಚರ್ಸ್ಗಳು ನನ್ಗೆ ಸಹಕಾರ ನೀಡಿದ್ರು. ಒಂದು ಅನುಭವ ಅಂತೂ ನಾನು ಇಲ್ಲಿ ಹೇಳಲೇಬೇಕಾಗುತ್ತೆ ಮೇಡಮ್. ನಾನು PUCನಲ್ಲಿ ಇದ್ದಾಗ ಎಕ್ಸಾಮ್ ಅಂತ ಬರುವಂತ ಸಂದರ್ಭದಲ್ಲಿ ತುಂಬಾ ಬೇಜಾರಾಗೋದು. ಯಾಕಂದ್ರೆ ಎಷ್ಟೋ ಜನ ರೈಟರ್ಸ್ ಬಂದು ನಮ್ಗೆ ಬರ್ಕೊಡ್ಬೇಕು, ನಾನು ಹೇಳಿದನ್ನ ಅವ್ರು ಬರಿಬೇಕು. ಹಾಗಾಗಿ ನಾನು ಏನ್ ಓದಿರ್ತೀನೋ ಅದನ್ನ ಅವರು ಬರೆಯೋದ್ರಿಂದ ಅವರು ಬರ್ಲಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಹೇಗಾಗುತ್ತೆ ನೋವು ಅಂತ ಅದು ನನಗೆ ಮಾತ್ರ ಗೊತ್ತು ಮ್ಯಾಮ್. ಯಾಕಂದ್ರೆ ನನ್ನಂತ ಎಷ್ಟೋ ಜನರಿಗೆ ಇದು ಇನ್ಸ್ಪೈರ್ ಆಗ್ಬೇಕು ಅಂತ ಟೈಮಲ್ಲಿ ನಾನು ಒಂದು ವೇಳೆ ಧೃತಿಗೆಟ್ಬಿಟ್ಟಿದ್ದಿದ್ರೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ನಿಮ್ ಜೊತೆ ಮಾತಾಡ್ತಾ ಇರ್ಲಿಲ್ಲ. ಆ ಒಂದು ಸಮಯದಲ್ಲಿ ನನ್ಗೆ ನನ್ನ ಲೆಕ್ಚರರ್ಸು ಪ್ರತಿಯೊಬ್ರು ಕೂಡ ಸಹಕಾರ ನೀಡಿದ್ರು. ಅದ್ರಲ್ಲಿ ನಮ್ಮ ಜಯಕುಮಾರ್ ಸರ್ ಅಂತೂ ತುಂಬಾ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಟೈಮಲ್ಲಿ ಬಂದಾಗ ಅವರು ನೀವು ಈ ತರ ಧೈರ್ಯಗೆಡ್ಬೇಡ ಅಂತ ತುಂಬಾ ಒಂದು ಸ್ಫೂರ್ತಿದಾಯಕವಾಗಿ ಇದ್ದಂತ ಲೆಕ್ಚರರ್ಸ್. ಅದಲ್ಲದೆ ನಮ್ಮ ಪ್ರತಿಯೊಬ್ಬರು ಸರ್ ಕೂಡ, ಕೆಂಪಯ್ಯ ಸರ್ ಆಗಿರ್ಬೋದು, Vijay sir, Asha madam, Lalitha madam, ಪ್ರತಿಯೊಬ್ಬರಿಗೂ ಕೂಡ ನಾನು ಕೃತಜ್ಞಳಾಗಿರ್ತೀನಿ. ಅದಾದ್ಮೇಲೆ ಇನ್ನು ನನ್ನ ಡಿಗ್ರಿ ಶಿಕ್ಷಣಕ್ಕೆ ಬಂದ್ರೆ ಮ್ಯಾಮ್, ನನಗೆ PUCನಲ್ಲೂ ಕೂಡ ಒಳ್ಳೆ ಎಜುಕೇಶನ್ ಆದ್ಮೇಲೆ ಅಲ್ಲಿ 80% ತಗೊಂಡು ಅಲ್ಲೂ ಕೂಡ ಕಾಲೇಜಲ್ಲೆಲ್ಲ ತುಂಬಾ ಖುಷಿ ಪಟ್ರು ಎಲ್ಲಾ ಲೆಕ್ಚರರ್ಸ್ಗಳು ಕೂಡ. ಅದಾದ್ಮೇಲೆ ಡಿಗ್ರಿಗೆ ಬಂದ್ಮೇಲೆ ಡಿಗ್ರಿಯಲ್ಲೂ ಕೂಡ ನನ್ನ ಲೆಕ್ಚರರ್ಸ್ಗಳೆಲ್ಲ ನನಗೆ ಸಹಕಾರ ನೀಡಿದ್ರು. ಹೇಗೆ ಒಂದು ಹಂತದಲ್ಲಿ ನಾವು ನಮ್ಮ ಜೀವನವನ್ನ ಸುಧಾರಿಸ್ಕೊಳ್ಳೋದಕ್ಕೆ ಎಷ್ಟೇ ಜನ ಎಲ್ಲ ಕಾರಣಕರ್ತರಾಗ್ತಾರೆ ಅನ್ನೋದಕ್ಕೆ ನನ್ಗೆ ಎಲ್ಲದಕ್ಕೂ ನಮ್ಮ ಅಪ್ಪ ಅಮ್ಮ ಮತ್ತೆ ನನ್ನ ಗುರುಗಳು ಕಾರಣ ಅಂತ ಹೇಳ್ಬೋದು. ಡಿಗ್ರಿ ಶಿಕ್ಷಣವೂ ಕೂಡ ತುಂಬಾ ಚೆನ್ನಾಗಿ ನಡೀತು ಉಳ್ಳಾಳಿ ನಂಜನಗೂಡು ತಾಲೂಕಿನಲ್ಲಿ. ಅಲ್ಲೂ ಕೂಡ ಶಿವರಾಜ್ ಸರ್, ಪ್ರಸಾದ್ ಸರ್ ಮತ್ತೆ ಗಂಗಾಧರ್ ಸರ್, ತುಂಬಾ ಜನ, ಬಸವರಾಜ್ ಸರ್ ಎಲ್ಲರೂ ಕೂಡ ಸಹಕಾರ ನೀಡಿದ್ರು. ಈ ರೀತಿಯಾಗಿ ಶಿಕ್ಷಣ ಒಂದು ನಂದು ಪದವಿ ಶಿಕ್ಷಣ ಮುಗಿಯುತ್ತಾ ಬರುತ್ತೆ ಮ್ಯಾಮ್. ಅದಾದ್ಮೇಲೆ ನಂದು 2021-22ನಲ್ಲಿ MA ಪದವಿಯನ್ನ ನಾನು ಕಂಪ್ಲೀಟ್ ಮಾಡ್ತೀನಿ. ಅದಾದ್ಮೇಲೆ ಪ್ರಸ್ತುತ ಇವಾಗ ನಾನು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಮಾನಸ ಗಂಗೋತ್ರಿ ಮೈಸೂರು, ಇಲ್ಲಿ ಪ್ರೊಫೆಸರ್ NK Lolakshi madam ಅವರ ಬಳಿ ನನ್ನ PhD ಪದವಿಯನ್ನ ಈಗ ಪ್ರಾರಂಭ ಮಾಡಿದ್ದೀನಿ ಮೇಡಮ್. ಇಲ್ಲಿಗೆ ಬಂದು ನಿಲ್ಸಿದ್ದೀನಿ. ಈಗ ಸಾಗ್ತಾ ಇದೆ ಈ ರೀತಿ ನನ್ನ PhD ಜೀವನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಬಹಳ ಅದ್ಭುತವಾಗಿ ಅವರ ವಿದ್ಯಾಭ್ಯಾಸದ ವಿವರವನ್ನ ನೀಡಿದ್ರು ಅವರು. ಈಗ ನಾವು ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಇತ್ತೀಚೆಗಷ್ಟೇ ಅವರು ತಮ್ಮ NET UGC ಒಂದು JRF ಕೂಡ ಅವರು ಮುಗಿಸಿದ್ದಾರೆ ಅಂತ ಹೇಳಿದ್ರು. ನಿಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಮತ್ತಷ್ಟು ಶುಭವಾಗ್ಲಿ. ನನ್ನ ಮುಂದಿನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಮ್ಮ ಯುವ ಜನತೆ ಏನಿದ್ದಾರೆ, ಕೇವಲ ಎಲ್ಲ ಚೆನ್ನಾಗಿದ್ರು ಕೂಡ, ದೈಹಿಕವಾಗಿ ಮಾನಸಿಕವಾಗಿ ಚೆನ್ನಾಗಿದ್ರು ಕೂಡ ಓದಲ್ಲ, ಕೆಲ್ಸಕ್ಕೆ ಸೇರಲ್ಲ, ಗುರಿಯನ್ನ ಮುಟ್ಟುವತ್ತ ಅವರ ಗಮನ ಇರೋದಿಲ್ಲ. ಆದ್ರೆ ನೀವು ಇವೆಲ್ಲ ಒಂದು ಶಿಕ್ಷಣದಲ್ಲಿ ನೀವು ನಿಮ್ಮ ಒಂದು ಕಣ್ಣು ಏನಿದೆ, ನೀವು ಹೇಳಿದ್ರಿ ಏನಂತ ಹೇಳಿದ್ರೆ, ಹುಟ್ಟಿದಲೇ ಕೂಡ ನಿಮ್ಮ ಎರಡು ಕಣ್ಣು ಕಾಣಿಸ್ತಾ ಇರ್ಲಿಲ್ಲ ಅಂತ ಹೇಳಿ, ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಮೇಡಮ್.
ಆಗ್ಲಿ ಮೇಡಮ್, ಖಂಡಿತವಾಗ್ಲೂ ನಾನು ಮೊದಲನೇದಾಗಿ ಎಲ್ರಿಗೂ ಹೇಳೋದು ಒಂದು ಏನಂತಂದ್ರೆ, ಸಮಸ್ಯೆಗಳನ್ನ ಸಮಸ್ಯೆಗಳು ಅಂತ ತಗೊಳ್ಳೋದೇ ದೊಡ್ಡ ಸಮಸ್ಯೆ ಮೇಡಮ್. ಅದನ್ನ ಬಿಟ್ಟು ನಾವು ಸಮಸ್ಯೆಗಳನ್ನ ಸವಾಲುಗಳಂತ ಸ್ವೀಕರಿಸ್ಕೊಂಡ್ಬಿಟ್ರೆ ಪ್ರತಿಯೊಂದು ಸವಾಲುಗಳು ಒಂದು ಎದುರಾಗ್ತಾ ಇರುತ್ತೆ, ಅದನ್ನ ನಾವು ಮರೆಮಾಚಿ ಮುಂದೆ ಸಾಗ್ಬೇಕು ಮೇಡಮ್. ಹಾಗಾಗಿ ನಾನು ಸಮಸ್ಯೆಗಳನ್ನ ಅದನ್ನ ಸವಾಲುಗಳಾಗಿ ಸ್ವೀಕರಿಸ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಇನ್ನು ನಮ್ಮ ಯುವ ಜನತೆಗೆ ಶಿಕ್ಷಣದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನನ್ನ ಒಂದು ಶಿಕ್ಷಣ ನಿಜಕ್ಕೂ ಒಂದ್ ರೀತಿನಲ್ಲಿ ಹೇಗಿದೆ ಅಂತಂದ್ರೆ ತುಂಬಾ ಕಷ್ಟದಾಯಕವಾಗಿರುತ್ತೆ ಅಂತ ಹೇಳ್ಬೋದು ಮೇಡಮ್. ಯಾಕಂತಂದ್ರೆ ಎಷ್ಟೋ ಜನ ಪುಸ್ತಕಗಳನ್ನೆಲ್ಲ ನೋಡ್ತಾ ಇರ್ತಾರೆ. ಅವಾಗ ಪುಸ್ತಕಗಳು ನೋಡಿದಾಗ ನನ್ಗನ್ಸುತ್ತೆ, ಇಷ್ಟು ಪುಸ್ತಕಗಳನ್ನ ನಾನು ಓದಿದ್ರೆ ಹೇಗಿರ್ತಿತ್ತು ಅಂತ. ಆದ್ರೆ ಆಗಲ್ಲ ಅಂತ ಒಂದು ಆ ಸಂದರ್ಭ ಬಂದಾಗ ಮಾತ್ರ ನಾನು ವಿಶೇಷ ಚೇತನ ಅನ್ನೋದೊಂದು ನೆನಪಾಗ್ಬಿಡುತ್ತೆ ಮೇಡಮ್. ಯಾಕಂತಂದ್ರೆ ಅಲ್ಲಿ ಪುಸ್ತಕಗಳಲ್ಲಿ ಎಷ್ಟು ನನ್ಗೆ ಸಾಹಿತ್ಯ ಅಂದ್ರೆ ಮೊದಲೇ ಆಸಕ್ತಿ ಜಾಸ್ತಿ. ಆದ್ರೂ ನಾನೇನ್ ಛಲಗೆಟ್ಟಿಲ್ಲ ಮೇಡಮ್. ನಮ್ಗೋಸ್ಕರ ಅಂತ ಟೆಕ್ನಾಲಜಿ ಇವಾಗ ತುಂಬಾ ಮುಂದುವರೆದಿದೆ. ಅದ್ರಲ್ಲಿ ನಾವು ಓದುವಂತ ಅಂದ್ರೆ ಅಂಧರು ಓದುವಂತಹ ದೃಷ್ಟಿ ವಿಶೇಷ ಚೇತನರು ಕೂಡ ಎಲ್ಲರಿಗಿಂತ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದಕ್ಕೆ ನಮ್ಮ ಟೆಕ್ನಾಲಜಿಗಳು ಇತ್ತೀಚೆಗೆ ತುಂಬಾ ಒಂದ್ ರೀತಿನಲ್ಲಿ ನಮ್ಗೆ ಅವಕಾಶಗಳನ್ನ ಕಲ್ಪಿಸ್ಕೊಟ್ಟಿದೆ. ನೀವೇನು ಎಲ್ಲ ಪುಸ್ತಕಗಳನ್ನ ಓದ್ತೀರಾ ಅದನ್ನ ನಾವು ಸ್ಕ್ರೀನ್ ರೀಡಿಂಗ್ ಸಾಫ್ಟ್ವೇರ್ ಅಂದ್ರೆ ಜಾಸ್ ಅಂತ ಇದೆ. ಅದಲ್ಲದೆ ಇನ್ನೂ ಅನೇಕ ಸಾಫ್ಟ್ವೇರ್ಗಳಿದೆ, NVDA ಮತ್ತೆ ತುಂಬಾ ಇದೆ ಮೇಡಮ್. ಈ ತರ ಆ ಒಂದು ಸಾಫ್ಟ್ವೇರ್ಗಳ ಮೂಲಕ ನಾವು ನೀವು ಯಾವ್ದೆಲ್ಲ ಪುಸ್ತಕಗಳನ್ನ ಓದ್ತೀರೋ ಅದನ್ನೆಲ್ಲ ನಾವು ಆ ಸ್ಕ್ರೀನ್ ರೀಡರ್ ಸಾಫ್ಟ್ವೇರ್ಗಳ ಮೂಲಕ ಓದ್ತಾ ಇರ್ತೀವಿ ಮೇಡಮ್. ಮತ್ತೆ ಆ ಒಂದು ಓದಕ್ಕಾಗಲ್ಲ ಅನ್ನೋದು ಏನಿತ್ತು ಅದನ್ನ ಪೂರ್ತಿ ನಮ್ಗೆ ಒಂದ್ ರೀತಿನಲ್ಲಿ ಕಂಪ್ಲೀಟ್ ನಾವು ಓದ್ಬೋದು ಅನ್ನೋ ಒಂದು ಛಲವನ್ನ ತಂದ್ಕೊಟ್ಟಿದಾವೆ ನಮ್ಮ ಇತ್ತೀಚಿನ ತಂತ್ರಜ್ಞಾನಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ತಂತ್ರಜ್ಞಾನಗಳಿಂದ ಬಹಳ ಸಹಾಯಕ ಆಗ್ತಾ ಇದೆ ಅಂತ ಹೇಳಿ ಭವಿತಾ ಅವರು ಹೇಳಿದ್ರು. ವೀಕ್ಷಕರೇ, ಭವಿತಾ ಅವರು ಕೇವಲ ವಿದ್ಯಾಭ್ಯಾಸದಲ್ಲಿ ಮಾತ್ರ ಅಲ್ಲ, ಸಂಗೀತದಲ್ಲೂ ಕೂಡ ನಿಪುಣೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಈ ಒಂದು ಸಂಗೀತದ ಒಲವು ಯಾವಾಗಿಂದ ನಿಮ್ಗೆ ಶುರುವಾಯ್ತು ಅಂತ ಹೇಳಿ ಭವಿತಾ ಅವರೇ?
ಆಗ್ಲಿ ಮೇಡಮ್, ಖಂಡಿತವಾಗ್ಲು ನನ್ಗೆ ಸಂಗೀತ ಅಂತಂದ್ರೆ ಚಿಕ್ಕದ್ರಿಂದನೂ ನನ್ಗೆ ಸಂಗೀತ ಕೇಳೋದು ಅಂದ್ರೆ ಬಹಳ ಹುಚ್ಚು ಮೇಡಮ್. ನಮ್ಮಮ್ಮ ಹೇಳ್ತಿರ್ತಾರೆ, ನೀನು ಚಿಕ್ಕವಳಿದ್ದಾಗ ರೇಡಿಯೋ ಹಾಕಿದ್ರೆ ಸುಮ್ನಾಗ್ಬಿಡ್ತಿದ್ದೆ ಅಂತ. ಅಂದ್ರೆ ನನ್ಗೆ ಅಲ್ಲಿಂದ ಶುರುವಾಗಿದೆ ಅಂತ ನಾನು ಕೂಡ ಭಾವಿಸ್ತೀನಿ ಮೇಡಮ್. ಹಾಗಾಗಿ ನನ್ನ ಸಂಗೀತದ ಒಲವು ಅವಾಗಿಂದ ಇತ್ತು. ಅದಲ್ಲದೆ ನನ್ಗೆ ಹಾಡೋದು ತುಂಬಾ ತುಂಬಾ ಇಷ್ಟ ಆಗಿತ್ತು. ಹಾಗಾಗಿ ಪ್ರತಿಯೊಂದು ಯಾವ್ದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ಶಾಲೆಯಿಂದ ಪ್ರತಿಭಾ ಕಾರಂಜಿ ಇದ್ದಾಗ ಎಲ್ಲ ಕಡೆನೂ ಕೂಡ ನಾನು ಸಾಂಗ್ ಹಾಡೋದನ್ನ ಅಭ್ಯಾಸ ಮಾಡ್ಕೊಂಡೆ. ಅದಾದ್ಮೇಲೆ ಇನ್ನು ನಮ್ಮ ರಂಗರಾವ್ ಸ್ಕೂಲ್ ಬಂದಾಗಂತೂ ನನ್ನ ಸಂಗೀತದ ಒಂದು ಪ್ರಾರಂಭ ಅಂತ ಹೇಳ್ಬೋದು. ಅಲ್ಲಿ ಜೂನಿಯರ್ ಸಂಗೀತವನ್ನ ಕೂಡ ನಾನು ಪಾಸ್ ಮಾಡ್ಕೊಂಡಿದ್ದೀನಿ ಮೇಡಮ್. ಅಲ್ಲಿ ಲಕ್ಷ್ಮಿ ಮೇಡಮ್ ನಂಗೆ ಸಂಗೀತ ಟೀಚರ್ ಆಗಿದ್ರು. ಅದಾದ್ಮೇಲೆ ಇನ್ನು PUCಗೆ ಬಂದಾಗ ನನ್ಗೆ ಇಲ್ಲಿ ಒಬ್ರು ಸರ್ನ ತುಂಬಾ ನೆನಪಿಸ್ಕೋಬೇಕು, ಲಕ್ಷ್ಮೀನಾರಾಯಣ್ ಸರ್ ಅಂತ. ಅವರು ನನ್ನ ಸಂಗೀತಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕೂಡ ನಂಗೆ ಬೆಂಬಲ ನೀಡಿದ್ದಾರೆ. ಪ್ರತಿಯೊಂದ್ ಸಾಂಗ್ಗಳಿಗೂ ಕೂಡ ಅವ್ರನ್ನ ನಾನು ಈ ತರ ಇದೆ ಹಿಂಗಿದೆ ನೋಡಿ ಸರ್ ಅಂತ ಕಲ್ಸಿದಾಗ ಅವ್ರು ಎಲ್ಲಾನು ನೋಡ್ಬಿಟ್ಟು ತಪ್ಪನ್ನೆಲ್ಲ ತಿದ್ದೋರು ಮೇಡಮ್. ನಾನಿವತ್ತು ಫಿಲಂ ಸಾಂಗ್ ಆಡ್ತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಅವರು, ಅವ್ರಿಗೆ ನಾನು thanks ಹೇಳ್ತೀನಿ. ಇನ್ನು ನನ್ಗೆ ಸಂಗೀತದ ಬಗ್ಗೆ ತುಂಬಾ ತುಂಬಾ ಒಲವು ಅಂದ್ರೆ ನನ್ಗೆ SPB sir ಭೇಟಿ ಮಾಡಾದ್ಮೇಲಂತೂ ನನ್ಗೆ ಇದ್ದಕ್ಕಿದ್ದಂಗೆ ನನ್ ಮುಂದುವರಿಯೋದಾದ್ರೆ ಸಂಗೀತನೇ ಮುಂದುವರ್ಸ್ಬೇಕು ಅನ್ನೋಷ್ಟು ನನ್ಗೆ ಒಲವು ಮೂಡ್ತು ಮ್ಯಾಮ್. ನಾನು 8ನೇ ತರಗತಿಯಲ್ಲಿದ್ದಾಗ SPB Balasubrahmanyam sir ಅವರನ್ನ ಭೇಟಿ ಮಾಡಿದ್ದೆ. ಅದಾದ್ಮೇಲೆ ಇನ್ನು ನಾನು ತುಂಬಾ ಆಡಿಷನ್ ಎಲ್ಲ ಕೊಟ್ಟಿದ್ದೀನಿ ಮೇಡಮ್. ಹಂಸ TV ಆಗಿರ್ಬೋದು, siri TV ಆಗಿರ್ಬೋದು, ಮತ್ತೆ ಜೀ ಕನ್ನಡ ಎದೆ ತುಂಬಿ ಹಾಡುವೆನು ಆಡಿಷನ್ ಅಲ್ಲಿ ಹೋಗಿದ್ದೆ, ಲಾಸ್ಟ್ ರೌಂಡ್ ವರ್ಗೂ ಬಂದೆ ಮೇಡಮ್. ಇನ್ ಸರಿಗಮಪದಲ್ಲಿ ಸೀಸನ್ 20ನಲ್ಲೂ ಆಡಿಷನ್ ಕೊಟ್ಟೆ. ಅದಾದ್ಮೇಲೆ ನಾನು ಈ ದಸರಾ 23ರಲ್ಲಿ ದಸರಾ ಪ್ರೋಗ್ರಾಮ್ ಆಯ್ತು ಮೇಡಮ್. ಅಲ್ಲಿ ಹಂಸಲೇಖ ಸರ್ ಅವ್ರನ್ನ ಕೂಡ ಭೇಟಿ ಮಾಡಿದ್ದೆ. ಅದು ನನ್ನ ಕನ್ಸಾಗಿತ್ತು, ಹಂಸಲೇಖ ಸರ್ ಅವ್ರನ್ನ ಭೇಟಿ ಮಾಡಿದ್ದು, ಮಾಡ್ಲೇಬೇಕು ಅಂತ ಅನ್ಕೊಂಡಿದ್ದು. ಹಾಗಾಗಿ ಆ ಒಂದು ಕನ್ಸು ಕೂಡ ನನ್ಗೆ ನನ್ಸಾಯ್ತು. ನಾನು ಅವ್ರಿಗೆ ಒಂದು ಪುಸ್ತಕವನ್ನ ಅವ್ರಿಗಾಗಿ ಪ್ರೆಸೆಂಟ್ ಮಾಡಿದೆ. ನನ್ನ ಡೆಸರ್ಟೇಷನ್ ವರ್ಕ್ ಕೂಡ ಅದಾಗಿತ್ತು. ಅವರು ಕೂಡ ತುಂಬಾ ಖುಷಿ ಪಟ್ರು. ಅದು ನನ್ನ ಜೀವನದಲ್ಲಿ ಸಂಗೀತಕ್ಕೆ ಒಲವು ಬರೋದಕ್ಕೆ ಇಷ್ಟೆಲ್ಲ ಕಾರಣ ಅಂತ ಹೇಳ್ಬೋದು ಮೇಡಮ್.
ತುಂಬಾ ಅದ್ಭುತವಾದಂತಹ ಮಾತುಗಳನ್ನ ಹೇಳಿದ್ರು. ಅವರ ಪ್ರತಿ ಮಾತಿನಲ್ಲಿ ಅವರಿಗೆ ಸಹಾಯ ಮಾಡಿದಂತಹ, ಬೆಂಬಲ ನೀಡಿದಂತಹ ವ್ಯಕ್ತಿಗಳನ್ನ ನೆನಿತಾನೆ ಬರ್ತಾ ಇದ್ದಾರೆ. ಇದು ಒಂದು ಅದ್ಭುತವಾದಂತಹ ಮಾತಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಸ್ನೇಹಿತರೆ. ಇಲ್ಲಿ ಮೇಡಮ್ ಅವ್ರು ಹೇಳ್ತಾ ಇದ್ರು ಅವರ ಒಂದು ಸಂಗೀತದ ಒಲವು ಯಾವಾಗಿಂದ ಶುರುವಾಯಿತು, ಅವ್ರು ಯಾವ ಯಾವ ವೇದಿಕೆಗಳಲ್ಲಿ ಅವರ ಒಂದು ಸಂಗೀತದ ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ಈಗ ನಮ್ಮ ಒಂದು ವೀಕ್ಷಕರಿಗೋಸ್ಕರ ಒಂದು ನಿಮ್ಮ ಒಂದು ಸುಮಧುರವಾದಂತಹ ಕಂಠದಿಂದ ಒಂದು ಹಾಡನ್ನ ಹಾಡೋದಾದ್ರೆ.
ಆಗ್ಲಿ ಮೇಡಮ್. ನನ್ಗೆ ಕುವೆಂಪು ಅವರ ಒಂದು ಭಾವಗೀತೆ ಯಾವಾಗ್ಲೂ ನೆನಪಾಗುತ್ತೆ. ಯಾಕಂತಂದ್ರೆ ನಾವು ಯಾವಾಗ್ಲೂ ಏನೇ ಒಂದು ಕಾರ್ಯವನ್ನ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಯಾವಾಗ್ಲೂ ನೀನ್ ಮುಂದೆ ಸಾಗು ಮುಂದೆ ಸಾಗು ಅನ್ನೋ ಅಂತ ಹೇಳುವಂತಹ ಓ ನನ್ನ ಚೇತನ ಹಾಡನ್ನ ನಾನಿವತ್ತು ಹಾಡೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಖಂಡಿತವಾಗಿಯೂ ಹಾಡಿ, ನಮ್ಮ ವೀಕ್ಷಕರಿಗೂ ಕೂಡ ಖುಷಿ ಆಗುತ್ತೆ.
ಆಗ್ಲಿ ಮೇಡಮ್. ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಮೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ, ನನ್ನ ಚೇತನ, ಓ ನನ್ನ ಚೇತನ ಆಗು ನೀ ಚೇತನ. ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು ಓ ಅನಂತ, ಕೊನೆಯನೆಂದು ಮುಟ್ಟದಿರು ಓ ಆಗಿರು, ಓ ನನ್ನ ಚೇತನ ಆಗು ನೀ ಅನಿಕೆ. ಅನಂತ ತಾನನಂತವಾಗಿ ಆಗುತಿಹನೇ ನಿತ್ಯ ಯೋಗಿ, ಅನಂತ ತಾನನಂತವಾಗಿ ಆಗುತಿಹನೇ ನಿತ್ಯ ಯೋಗಿ, ಅನಂತ ನೀ ಅನಂತವಾಗು ಆಗು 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 ಅನಂತವಾಗು.
ಅನಂತವಾಗು ಅನಂತವಾಗು.
ತುಂಬಾ ಅದ್ಭುತವಾಗಿತ್ತು. ನಿಮ್ಮ ಕಂಠ ಕೂಡ ತುಂಬಾ ಸುಮಧುರವಾಗಿದೆ ಭವಿತಾ ಅವರೇ. ನಿಮ್ಮ ಮುಂದಿನ ಸಂಗೀತ ಕ್ಷೇತ್ರದಲ್ಲೂ ಕೂಡ ನಿಮ್ಮ ಈ ಒಂದು ಸಾಧನೆ ಮುಂದುವರಿಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಭವಿತಾ ಅವರೇ.
ಧನ್ಯವಾದಗಳು ಮೇಡಮ್.
ಭವಿತಾ ಅವರೇ, ಇವತ್ತು ಎಷ್ಟೊಂದ್ ಜನ ನಮ್ಮ ಸಮಾಜದಲ್ಲಿ ವಿಶೇಷ ಚೇತನರಿದ್ದಾರೆ. ನಾನು ಯಾವತ್ತೂ ಅವರನ್ನ ವಿಕಲಚೇತನರು ಅಂತ ಹೇಳೋದಕ್ಕೆ ಇಷ್ಟನೇ ಪಡಲ್ಲ, ವಿಶೇಷ ಚೇತನರು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಷ್ಟೊಂದ್ ಜನಕ್ಕೆ ದೈಹಿಕ ಈ ಒಂದು ವೈಫಲ್ಯಗಳು ಇರಬಹುದು, ದೈಹಿಕ ನ್ಯೂನ್ಯತೆಗಳು ಇರಬಹುದು. ಇಂಥದ್ರಲ್ಲಿ ಕೇವಲ ಸ್ವಲ್ಪ ವಿರಳ ಜನ ಮಾತ್ರ ಮುನ್ನುಗ್ತಾ ಇದ್ದಾರೆ, ಸಾಧನೆಯತ್ತ ಬರ್ತಾ ಇದ್ದಾರೆ ಅಂತ ಹೇಳಿ. ಆದ್ರೆ ಅಂತಹ ಒಂದು ವಿಶೇಷ ಚೇತನ ವ್ಯಕ್ತಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಕಿವಿ ಮಾತು ಏನಾಗಿರುತ್ತೆ?
ಖಂಡಿತವಾಗ್ಲೂ ಮೇಡಮ್, ನೀವು ಹೇಳ್ದಾಗೆ ವಿಕಲಚೇತನರು ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ, ವಿಶೇಷ ಚೇತನರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಿದ್ದೀರಾ. ಈ ಒಂದು ಮಾತನ್ನ ನಮ್ಮ ಸಮಾಜದಲ್ಲಿ ಎಲ್ಲರೂ ಕೂಡ ಅಳವಡಿಸ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ನಮ್ಮ ವಿಶೇಷ ಚೇತನರಿಗೆ ಯಾವುದೇ ಕಾರಣಕ್ಕೂ ಬೇಜಾರಾಗಲ್ಲ. ಹಾಗೇನೆ ಯಾವ್ದಾದ್ರೂ ಒಂದು ಸಾಧನೆಗೆ ಅವರು ತಮ್ಮನ್ನ ತಾವು ತೊಡಗಿಸ್ಕೊಳ್ಳೋದಕ್ಕೆ ಇಂಥ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗ್ಬೇಕು ಮೇಡಮ್. ಆಮೇಲೆ ಇನ್ನು ನನ್ನ ಒಂದು ವಿಶೇಷ ಚೇತನ ಸಮುದಾಯಕ್ಕೆ ನಾನು ಹೇಳೋದೇನಪ್ಪಾ ಅಂತಂದ್ರೆ, ಸಮಸ್ಯೆಗಳು ಯಾರಿಗಿಲ್ಲ ಹೇಳಿ? ಶ್ರೀಮಂತರಿಗೆ ಒಂಥರ ಸಮಸ್ಯೆ, ದುಡ್ಡಿದೆ ಹೇಗಪ್ಪ ಖರ್ಚು ಮಾಡೋದು ಅಂತ. ಆದ್ರೆ ಅವ್ರಿಗೆ ಸಾವಿರಾರು ಕಾಯಿಲೆಗಳಿರುತ್ತೆ ಅಲ್ವಾ ಮೇಡಮ್? ಹಾಗಾಗಿ ಬಡವ್ರಿಗೆ ಇವತ್ತು ಒಂದು ದಿನದ ಊಟದ ಸಮಸ್ಯೆ ಇರ್ಬೋದು, ಆದ್ರೆ ಅವ್ರು ನೆಮ್ಮದಿಯಿಂದ ಇರ್ತಾರೆ. ಹಾಗಾಗಿ ನಾವ್ ಯಾವ್ದೋ ಒಂದ್ ಅಂಗಗಳನ್ನ ಕಳ್ಕೊಂಡಿರ್ತೀವಿ ಅಷ್ಟೇ, ಇನ್ 99% ನಾವ್ ಸರಿಯಾಗಿದೀವಲ್ಲ. ಹಾಗಾಗಿ ಸಾಧನೆಗೆ ಯಾವ್ದು ಕೂಡ ಅಡ್ಡಿ ಆಗೋದಿಲ್ಲ ಮೇಡಮ್. ನಮ್ಮಲ್ಲಿ ಆತ್ಮವಿಶ್ವಾಸ ಇರ್ಬೇಕು, ಸಾಧಿಸ್ತೀನಿ ಅನ್ನುವಂತ ಒಂದು ಛಲ ಇರ್ಬೇಕು. ಹಾಗಾಗಿ ನಾನು ಕೂಡ ಮೊದ್ಲು ತುಂಬಾ ಬೇಸರ ಮಾಡ್ಕೊಳ್ಳೋದು, ತುಂಬಾ ಅತ್ತಿದ್ದೆಲ್ಲ ಇದೆ, ಈಗ್ಲೂ ಅಳು ಬರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ನಾವ್ ಯಾವ್ದೇ ಒಂದ್ ಸಾಧನೆ ಮಾಡ್ಬೇಕು ಅಂತ ಅಂದ್ರೆ ಈ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಏನಿರುತ್ತೋ, ನಾವ್ ಮಾಡೇ ಮಾಡ್ತೀವಿ ಅನ್ನೋ ಒಂದು ಛಲ ಏನಿರುತ್ತೋ ಅದು ಯಾವುದೇ ಕಾರಣಕ್ಕೂ ನಮ್ಮನ್ನ ಮುನ್ನುಗ್ಗೋದಕ್ಕೆ ಒಂದ್ ರೀತಿ ಪ್ರೇರೇಪಿಸುತ್ತೆ ಅಂತ ನಾನು ಹೇಳ್ತೀನಿ ಮೇಡಮ್. ಮತ್ತೆ ಯಾವುದೇ ಒಂದು ಸಮಸ್ಯೆಗಳು ಇದ್ರೂ ಕೂಡ ಅದನ್ನ ಸಮಸ್ಯೆಗಳು ಅಂತ ಅನ್ಕೊಳ್ದೆ ನಾನು ಆಗ್ಲೇ ಹೇಳ್ದಾಗೆ ಸವಾಲುಗಳು ಅಂತ ಸ್ವೀಕರಿಸ್ಬಿಟ್ರೆ ಮ್ಯಾಮ್, ನಾವ್ ಏನ್ ಬೇಕಾದ್ರೂ ಸಾಧಿಸ್ಬೋದು ಮೇಡಮ್. ಹಾಗಾಗಿ ನನ್ನ ಒಂದು ಈ ಒಂದು ವಿಶೇಷ ಚೇತನ ಸಮುದಾಯಕ್ಕೆ ಹೇಳೋದು ಏನಪ್ಪಾ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕುಗ್ಬೇಡಿ. ಹಾಗಾಗಿ ಪ್ರತಿಯೊಂದು ನಮ್ಮ ಮನೆಯಿಂದ ನಮ್ಮ ಒಂದು ಗುರುಗಳು, ಸ್ನೇಹಿತರು ಎಲ್ರು ಕೂಡ ನಮ್ಗೆ ತುಂಬಾ ಸಪೋರ್ಟಿವ್ ಆಗಿರ್ತಾರೆ. ಅವರ ಒಂದು ಸಹಾಯದಿಂದ ಆಗಿರ್ಬೋದು ಅಥವಾ ನಮ್ಮ ಒಂದು ಆತ್ಮವಿಶ್ವಾಸ ಇದ್ರೆ ಮ್ಯಾಮ್ ಏನ್ ಬೇಕಾದ್ರೂ ಗೆಲ್ಬೋದು ಮೇಡಮ್.
ಎಂತಹ ಅರ್ಥಪೂರ್ಣ ಮಾತುಗಳನ್ನ ಹೇಳಿದ್ರು ಸ್ನೇಹಿತರೆ ಅವರು. ಸಾಧನೆ ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಇಂಥವ್ರನ್ನ ನೋಡಿನೇ ಇಂತಹ ಒಂದು ಗಾದೆಗಳೆಲ್ಲ ನಮ್ಮಲ್ಲಿ ಸೃಷ್ಟಿ ಆದ್ವೇನೋ ಅಂತ ಹೇಳಿ ಅನ್ಸುತ್ತೆ. ಇನ್ನ ನಮ್ಮ ಈ ಯುವ ಜನತೆಗೆ ನಿಮ್ಮ ಒಂದು ಕಿವಿ ಮಾತು ಹೇಳೋದಾದ್ರೆ, ಕೇವಲ ಕ್ಷುಲ್ಲಕ ಕಾರಣಗಳಿಗೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅದು ಪ್ರೇಮ ವೈಫಲ್ಯ ಇರ್ಬೋದು, ಅಥವಾ ಶಿಕ್ಷಣದಲ್ಲಿ, ಅಥವಾ ಅವರು ಅನುತ್ತೀರ್ಣರಾದ್ರು ಅಂತಾನೋ, ಕೇವಲ ಜೀವನವನ್ನ ಎದುರ್ಸಕ್ ಆಗ್ತಿಲ್ಲ ಅಂತಾನೋ, ಅನೇಕ ಕ್ಷುಲ್ಲಕ ಕಾರಣಗಳಿಂದ ತಮ್ಮ ಜೀವನವನ್ನ ಕಳ್ಕೊಳ್ತಾರೆ. ವಿದ್ಯಾಭ್ಯಾಸದಲ್ಲಿ ಅವರ ಗಮನವನ್ನ ಕೊಡೋದಿಲ್ಲ.
ಅಂದ್ರೆ ಕೇವಲ ಚಿಕ್ಕ ಚಿಕ್ಕ ಕಾರಣಗಳಿಂದಲೇ ಇವತ್ತು ಇಡೀ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇರುವಂತಹ ಯುವ ಜನತೆಗೆ ಇವತ್ತಿನ ಸ್ಫೂರ್ತಿದಾಯಕ ವ್ಯಕ್ತಿಯಾದಂತಹ ನಿಮ್ಮ ಕಡೆಯಿಂದ ಒಂದು ಕಿವಿ ಮಾತನ್ನ ಹೇಳೋದಾದ್ರೆ.
ಆಗ್ಲಿ ಮೇಡಮ್, ಖಂಡಿತವಾಗ್ಲೂ ನಾವು ತುಂಬಾ ಅಂದ್ರೆ ತುಂಬಾ ಸಣ್ಣ ಸಣ್ಣ ಕಾರಣಗಳಿಗೆಲ್ಲ ಇತ್ತೀಚಿನ ದಿನಗಳಲ್ಲಿ ನಾವು ಕುಗ್ಗು ಹೋಗ್ತೀವಿ. ಆದ್ರೆ ಪ್ರತಿ ಒಂದು ಸಮಸ್ಯೆಗಳಿಗೂ ಪರಿಹಾರ ಇದ್ದೇ ಇರುತ್ತೆ. ಹಾಗಾಗಿ ಯಾವುದೇ ಒಂದು ಸಮಸ್ಯೆ ಉಟ್ಕೊಳ್ಳುತ್ತೆ ಅಂದ್ರೆ ಅದಕ್ಕೆ ಪರಿಹಾರನೂ ಆವಾಗ್ಲೇ ಉಟ್ಕೊಳ್ಳುತ್ತೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಎಲ್ಲರೂ ಒಂದು ಟೆಕ್ನಾಲಜಿ ಬಂದಿರೋದ್ರಿಂದ ನಾವು ಅದನ್ನ ಅಡ್ವಾನ್ಸ್ ಆಗಿ ನಮ್ಮ ಬೆಳವಣಿಗೆಗೆ ತಗೊಂಡು ನಾವು ಯಾವ ರೀತಿ ಮುನ್ನುಗ್ಬೇಕು ಅನ್ನೋದ್ರ ಕಡೆ ನಾವು ಗಮನ ಕೊಡ್ಬೇಕೇ ವಿನಃ ಯಾವ್ದ್ಯಾವ್ದೋ ಕಾರಣ ಇಲ್ಲದೆ ಇರೋ ಕಾರಣಗಳಿಗೆಲ್ಲ, ನಾವು ಕ್ಷುಲ್ಲಕ ಕಾರಣಗಳಿಗೆಲ್ಲ ನಮ್ಮ ಜೀವನವನ್ನ ಬಲಿ ಮಾಡ್ಕೊಳ್ಳೋದ್ರ ಬದಲು ನಮ್ಮನ್ನ ಎತ್ತು ಹೊತ್ತು ಸಾಕಿರ್ತಾರೆ ಅಪ್ಪ ಅಮ್ಮ, ಅವರ ಒಂದು ತ್ಯಾಗ ಮತ್ತೆ ಅವರ ಪರಿಶ್ರಮಕ್ಕೆ ನಾವು ಬೆಲೆ ಕೊಡ್ತೀವಿ ಅನ್ನೋದಾದ್ರೆ, ತಂದೆ ತಾಯಿಗೆ ನಾವು ಒಳ್ಳೆ ಮಕ್ಳಾಗ್ಬೇಕು ಅಂತ ನಾವ್ ಅನ್ಕೊಂಡಿರೋದಾದ್ರೆ ಖಂಡಿತವಾಗ್ಲೂ ಅಂತ ಮಕ್ಳು ಯಾವುದೇ ಕಾರಣಕ್ಕೂ ಈ ಕ್ಷುಲ್ಲಕ ಕಾರಣಗಳಿಗೆ ಎದುರ್ಕೊಳ್ಳೋದಾಗ್ಲಿ, ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳೋದಾಗ್ಲಿ ಮಾಡೋದಿಲ್ಲ ಮೇಡಮ್. ಹಾಗಾಗಿ ನಾನು ಇವತ್ತು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ನಿಮ್ಮೆಲ್ಲರಿಗೂ ಅಂತ ಅಂದ್ರೆ, ಖಂಡಿತವಾಗ್ಲೂ ಯಾವುದೇ ಒಂದು ವ್ಯಕ್ತಿ, ಒಂದು ಮಗು, ಚಿಕ್ಕ ಮಗು ಇದ್ದಾಗಿಂದ ಹಿಡಿದು ಅದು ಒಂದು ದೊಡ್ಡ ಒಂದು ಈ ಒಂದು ಸ್ಥಾನ, ದೊಡ್ಡ ಸ್ಥಾನಕ್ಕೆ ಬರೋವರ್ಗು ಕೂಡ ತಂದೆ ತಾಯಿ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ ಸಾಕಿರ್ತಾರೆ. ಏನೋ ಒಂದು ಅವರ ಒಂದು ಪ್ರತಿಫಲಾಪೇಕ್ಷೆ ಇರುತ್ತೆ. ಹಾಗಾಗಿ ಅಂತ ತಂದೆ ತಾಯಿಗಳಿಗೆ ನಾವು ಮೋಸ ಮಾಡೋದಕ್ಕಿಂತ ಯಾರಿಗೋ ಯಾವ್ದಕ್ಕೋಸ್ಕರನೋ, ಈಗಾಗ್ಲೇ ಹೇಳಿದ್ರಿ ಪ್ರೇಮ ವೈಫಲ್ಯ ಅದು ಇದು ಅಂತ, ಬಟ್ ಅದೆಲ್ಲ ಕಾರಣನೇ ಅಲ್ಲ ಮೇಡಮ್. ಅವರ ಒಂದು ನಮ್ಮ ತಂದೆ ತಾಯಿಗಳ ಪರಿಶ್ರಮಕ್ಕೆ ನಾವು ಬೆಲೆ ಕೊಡ್ತೀವಿ ಅನ್ನೋದೇ ಆದ್ರೆ ಅವರನ್ನೆಲ್ಲ ನಾವು ನೆನಪಿಸ್ಕೊಂಡು ನಾವೆಲ್ಲರೂ ಆತ್ಮವಿಶ್ವಾಸದಿಂದ ಮುನ್ನುಗ್ಗಿ ನಾವೆಲ್ಲವನ್ನ ಸಾಧಿಸ್ತೀವಿ ಅನ್ನೋ ಛಲವನ್ನ ಇಟ್ಕೊಂಡು ಮುಂದೆ ಬಂದ್ರೆ ಹುಟ್ಟಿದ್ದಕ್ಕೂ ಸಾರ್ಥಕ.
ಭವಿತಾ ಅವರೇ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇದ್ರಿ, ಈ ಕಾರ್ಯಕ್ರಮದ ಬಗ್ಗೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗ್ಲು ಮೇಡಮ್, ನಾನು ನಿಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ತುಂಬಾ ಕಾರ್ಯಕ್ರಮಗಳನ್ನ ನೋಡಿದ್ದೆ. ಆ ಒಂದು ನೀವು ಮಾತಾಡೋ ರೀತಿ ಇದೆಯಲ್ಲ, ಸ್ಪಾಂಟಿನಿಯನ್ಸ್, ಕಂಟಿನ್ಯೂಯನ್ಸ್, ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂದ್ರೆ ನನ್ಗೂ ಒಂದಲ್ಲ ಒಂದ್ಸಲಿ ನಿಮ್ ಜೊತೆ ಮಾತಾಡ್ಬೇಕು ಅನ್ನೋ ಆಸೆ, ಕನಸು ಎರಡೂ ಇತ್ತು ಅಂತ ಹೇಳ್ಬೋದು. ಇವತ್ತು ಅದು ನನ್ಸಾಗಿದೆ. ಖಂಡಿತವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. Kannada saahitya siri ಏನಿದೆ ಅದು ನಿಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲೇ ತುಂಬಿ ತುಳ್ಕಾಡ್ತಾ ಇದೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಒಳ್ಳೊಳ್ಳೆ ಮಾಹಿತಿಗಳನ್ನ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ನಿಮ್ಮ ಆ ಒಂದು ಮಾತಲ್ಲಿ ಕನ್ನಡದ ಸಾಹಿತ್ಯ ಮತ್ತೆ ಆ ಒಂದು ನಿಮ್ಮ ಯೂಟ್ಯೂಬ್ ಚಾನೆಲ್ ಕೂಡ ಹಾಗೆ ಇದೆ. ಕನ್ನಡದ ಸಾಹಿತ್ಯ ಸಿರಿ ನಮ್ಮ ಕನ್ನಡತಿ ಸೌಜನ್ಯ ಮೇಡಮ್ ಅವರು ಯೂಟ್ಯೂಬ್ ಚಾನೆಲ್ ನಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಆ ಒಂದು ವಿಡಿಯೋಗಳೇ ನಾನು ಇಷ್ಟೊಂದು ಮಾತಾಡೋದಕ್ಕೆ ನನ್ಗೆ ಗೊತ್ತಿಲ್ಲದೇನೋ ಹಾಗೆ ಸ್ಫೂರ್ತಿದಾಯಕವಾಯ್ತು ಅಂತ ಹೇಳ್ತೀನಿ ಮೇಡಮ್.
ನಾವು ಸ್ಫೂರ್ತಿ ಅಂತ ನೀವ್ ಹೇಳ್ತಾ ಇದ್ದೀರಾ, ನೀವು ನಮ್ಗೆಲ್ಲ ಸ್ಫೂರ್ತಿ. ನಾವು ಬೆಂಗಳೂರಿಂದ ಮೈಸೂರವರೆಗೂ ನಿಮ್ ಹುಡ್ಕೊಂಡ್ ಬಂದು ನಿಮ್ಮ ಒಂದು ಈ ಸಾಧನೆಯನ್ನ ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸುವಂತಹ ಸ್ಫೂರ್ತಿದಾಯಕ ವ್ಯಕ್ತಿಯಾಗಿ ನಿಲ್ಲಿಸುವಂತಹ ಈ ಕೆಲಸವನ್ನ ಮಾಡಿದ್ದೇವೆ. ಇವತ್ತಿನ ಸ್ಫೂರ್ತಿದಾಯಕ ವ್ಯಕ್ತಿ ನೀವು. ನಿಮ್ಮ ಒಂದು ಈ ಜೀವನದಲ್ಲಿ ನೀವು ಯಾರ್ಯಾರಿಗೆಲ್ಲ ಧನ್ಯವಾದ ಹೇಳೋದಾದ್ರೆ?
ಖಂಡಿತವಾಗ್ಲೂ ಮೇಡಮ್, ನಾನು ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನನ್ನ ತಂದೆ ತಾಯಿಗಳಿಗೇನೆ ನಾನು ಯಾವಾಗ್ಲೂ ಕೂಡ ಕೃತಜ್ಞಳಾಗಿರ್ತೀನಿ. ಅದಾದ್ಮೇಲೆ ನನ್ನ ತಂಗಿ, ತಮ್ಮ, ಅಕ್ಕ, ಅಣ್ಣ, ಪ್ರತಿಯೊಬ್ರು ಸ್ನೇಹಿತರಾಗಿರ್ಬೋದು, ಮತ್ತೆ ನನ್ನ ಗುರುಗಳು, ಮತ್ತೆ ನನ್ನ ಶಾಲೆಯ ಗುರುಗಳು, ಮತ್ತೆ ನನ್ನ ರಂಗರಾವ್ ಸ್ಮಾರಕ ಅಂಧ ಹೆಣ್ಣು ಮಕ್ಕಳ ಶಾಲೆಯ ಗುರುಗಳಾಗಿರ್ಬೋದು, ಮತ್ತೆ ನನ್ನ PUC lecturers, degree lecturers, ಮತ್ತೆ ನನ್ನ ಸ್ನಾತಕ ಪದವಿ ಅಂದ್ರೆ MA Kuvempu Kannada ಅಧ್ಯಯನ ಸಂಸ್ಥೆಯಲ್ಲಿರುವಂತಹ ಎಲ್ಲ ಗುರುಗಳು. ಅದಾದ್ಮೇಲೆ ಪ್ರಸ್ತುತ ನಾನು ಇವತ್ತು ಒಂದು ನೆಲೆ ನಿಂತ್ಕೊಳ್ಳೋದಕ್ಕೆ ಕಾರಣಕರ್ತರಾಗಿರುವಂತಹ ನಮ್ಮ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಈಗ ನೂತನ ನಿರ್ದೇಶಕರಾಗಿ ಕೂಡ ನನ್ನ ಗೈಡ್ ಆಗಿರುವಂತಹ, ಅಂದ್ರೆ ನನ್ನ ಮಾರ್ಗದರ್ಶಕರಾಗಿರುವಂತಹ ಪ್ರೊಫೆಸರ್ NK Lolakshi madam ರವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ ಮ್ಯಾಮ್. ಪ್ರತಿಯೊಬ್ಬರಿಗೂ ಕೂಡ ಇದಲ್ಲದೆ ನನಗೆ ನನ್ನ ಒಂದು ಯಶಸ್ಸಿಗೆ ಯಾರೆಲ್ಲ ಕಾರಣಕರ್ತರಾಗಿದ್ದಾರೋ ಅವರೆಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾನು ಅವರೆಲ್ರಿಗೂ ಕೂಡ ಕೃತಜ್ಞಳಾಗಿರ್ತೀನಿ. ಅದಲ್ಲದೆ ಇನ್ನು ನನ್ನ ಒಂದು ಹೊಸದಾಗಿ ಪರಿಚಯ ಆದಂತಹ ನನ್ನ ಅಮ್ಮ ರೇಖಾ ಅಮ್ಮ ಪ್ರತಿಯೊಂದು ಹಂತದಲ್ಲೂ ಕೂಡ ನನ್ಗೆ ತುಂಬಾ ಸ್ಫೂರ್ತಿಯಾಗಿ ನನ್ಗೆ ಪರಿಚಯ ಕಡಿಮೆ ದಿನಗಳಾದ್ರೂ ಕೂಡ ಅವರ ಒಂದು ಮಾರ್ಗದರ್ಶನ ಆಗಿರ್ಬೋದು, ಅವರ ಒಂದು ಸ್ಫೂರ್ತಿದಾಯಕ ಮಾತುಗಳೇ ನನ್ಗೆ ಇಷ್ಟೊಂದು ಮಾತಾಡೋದಕ್ಕೆ ಅವಕಾಶ ಆಗ್ತಾ ಇದೆ. ಅದಲ್ಲದೆ ಇನ್ನು ಸೌಜನ್ಯ ಮೇಡಮ್, ನಿಮ್ಮ ಮಾತುಗಳಿಂದ ಅಂತೂ ನಾನು ಸಖತ್ ಇನ್ಸ್ಪೈರ್ ಆಗಿದ್ದೀನಿ. ಮತ್ತೆ ನಿಮ್ಗೂ ಕೂಡ ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನನ್ನ ಒಂದು ಪ್ರತಿಯೊಂದು ಈ ಹಂತಕ್ಕೆ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ನಾನು ಯಾವಾಗ್ಲೂ ಅವರು ನನ್ನ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಜನಪದ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಆದ್ರೆ ಅವರು ನನ್ನ ಮಾಮ, ಅವ್ರು ನನ್ನ ಮಾಮಗಾರು ಮಾಮಗಾರು ಅಂತ ಪ್ರೀತಿಯಿಂದ ಕರೆದು ಅವ್ರನ್ನ ಮಾಮಗಾರು ಅಂತ ಕರಿತಾ ಇದ್ದೀನಿ. ಅವ್ರಿಗೆ ಪ್ರತಿಯೊಂದು ಹಂತದಲ್ಲೂ ನನ್ಗೆ ಸ್ಫೂರ್ತಿದಾಯಕ ವ್ಯಕ್ತಿಯಾಗಿ ಅವರು ಇತ್ತೀಚಿನ ದಿನಗಳಲ್ಲಿ ನಮ್ಗೆ ತುಂಬಾ ತುಂಬಾ ಸಹಕಾರ ಆಗಿದ್ದಾರೆ. ಅವ್ರದ್ದು ಎಷ್ಟೋ ದಿನದ ಪರಿಚಯ ಅನ್ನೋ ರೀತಿನಲ್ಲಿ ನನ್ಗೆ ತುಂಬಾ ಬೆಂಬಲ ನೀಡ್ತಾ ಇದ್ದಾರೆ ಮೇಡಮ್. ಹಾಗಾಗಿ ಎಲ್ರಿಗೂ ಕೂಡ ಅವರ ಒಂದು ಹೆಸರನ್ನೇ ನಾನು ಮರ್ತ್ಬಿಟ್ಟೆ, ಯಾಕಂದ್ರೆ ಮಾಮಗಾರು ಅಂತ ಕರೆದು ಕರೆದು ಮೇಡಮ್ ನೋಡಿ ಹೇಗಾಗ್ತಾ ಇದೆ ಅಂದ್ರೆ ಅವರ ಶಿವಾನಂದ ಸರ್ ಅಂತ ಅವ್ರಿಗೆ ನಾನು ಕೃತಜ್ಞತೆಗಳನ್ನ ತಿಳಿಸ್ತೀನಿ ಮೇಡಮ್.
ಅವ್ರ ಹೆಸರನ್ನ ಹೇಳ್ಬಿಡಿ.
ಹಾಗೆ ಈ ಒಂದು ಚಾನೆಲ್ಗೆ ನನ್ನನ್ನ ನೀವು ಇಲ್ಲಿ ಕರ್ಕೊಂಡ್ ಬಂದು ಇಂಟ್ರೊಡ್ಯೂಸ್ ಮಾಡಿದ್ದೀರಾ. ನಮ್ಮ ಕನ್ನಡ ಜನತೆಗೆ ನಾನು ಈ ಒಂದು ವಿಡಿಯೋಗಳನ್ನ ವೀಕ್ಷಿಸಿ, ಹೆಚ್ಚು ಹೆಚ್ಚು ವೀಕ್ಷಿಸಿ, ಮತ್ತೆ ನಮ್ಮ ಸಾಹಿತ್ಯ ಸಿರಿ ಕನ್ನಡತಿ ಸೌಜನ್ಯ ಯೂಟ್ಯೂಬ್ ಚಾನೆಲ್ನ ಎಲ್ಲ ಕಡೆ ಶೇರ್ ಮಾಡಿ, ಅವರ ಒಂದು ಚಾನೆಲ್ ಎಲ್ಲ ಕಡೆ ಬರ್ಲಿ. ಮತ್ತೆ ಅವರು ಕೂಡ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವ ಕವಿಯತ್ರಿ ಅಂತ ಹೇಳ್ಬೋದು. ನಾನು ಅವ್ರದ್ದು ಒಂದು ಪುಸ್ತಕ ಕೂಡ ಕವನ ಸಂಕಲನ ನೋಡಿದೆ, ತುಂಬಾ ಒಳ್ಳೊಳ್ಳೆ ಕವಿತೆಗಳನ್ನ ಬರೆದಿದ್ದಾರೆ ಮೇಡಮ್. ಇನ್ ಮುಂದೆ ಆದಷ್ಟು ಹೆಚ್ಚು ಹೆಚ್ಚು ನಿಮ್ಮ ಪುಸ್ತಕಗಳು ಬರ್ಲಿ. ಮತ್ತೆ ಎಲ್ರನ್ನೂ ಒಂದು ರೀತಿನಲ್ಲಿ ಪರಿಚಯ ಮಾಡ್ಕೊಡುವಂತ ತೆರೆಯ ಮರೆಯಲ್ಲಿ ಅನ್ನುವಂತ ನೀವು ಕೂಡ ಈ ಒಂದು ಸ್ಫೂರ್ತಿದಾಯಕ ವ್ಯಕ್ತಿಯಾಗಿ ಬರ್ಬೇಕು ಅನ್ನೋದು ನನ್ನದೊಂದು ಆಸೆ ಇದೆ ಮೇಡಮ್. ಅದನ್ನ ಆದಷ್ಟು ಬೇಗ ನೆರವೇರಿಸ್ಕೊಡ್ತೀರಾ ಅಂತ ಹೇಳ್ತಾ ಪ್ರತಿ ಒಬ್ಬರಿಗೂ ಕೂಡ ನಾನು ಇಲ್ಲಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಈ ಒಂದು ಚಾನೆಲ್ನ ನೋಡಿದಂತ ಎಲ್ಲ ಸಹೃದಯರಿಗೆ ಮತ್ತೆ ಎಲ್ಲ ಒಳ್ಳೆಯ ಒಂದು ಮನಸ್ಸುಳ್ಳಂತಹ ಕನ್ನಡ ಜನತೆಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಮೇಡಮ್. ತುಂಬ ಹೃದಯದ ಧನ್ಯವಾದಗಳು. Thank you madam.
ನಿಮಗೂ ಕೂಡ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂದ್ರೆ ಶ್ರದ್ಧಾವಂತನು ಜ್ಞಾನವನ್ನ ಪಡೆದೇ ತೀರ್ತಾನೆ ಅನ್ನುವಂತಹ ಮಾತು ನಮ್ಮಲ್ಲಿದೆ. ಇಂತಹ ಒಂದು ಸಾಧಕಿಯರನ್ನ ನೋಡಿ, ಸಾಧಕರನ್ನ ನೋಡಿಯೇ ಈ ಎಲ್ಲ ಅದ್ಭುತ ಸಾಲುಗಳು ಉಟ್ಕೊಂಡು ಅಂತ ಹೇಳಿ ಅನ್ಸುತ್ತೆ. ಇದಿಷ್ಟು ಇವತ್ತಿನ ಬದುಕಿಗೊಂದು ಸ್ಫೂರ್ತಿ ಕಾರ್ಯಕ್ರಮ ಆಗಿತ್ತು. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮ, ಈ ಒಂದು ವ್ಯಕ್ತಿ ಎಲ್ರಿಗೂ ಕೂಡ ಸ್ಫೂರ್ತಿದಾಯಕ ಆಗ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ.